ಯಾವಲ್ ಕುರಿಮರಿಗಳು ಹಿಂಗ್ ಹೋಗ್ತಾವ ಹಂಗೇನಿ? ಅಯ್ಯಯ್ಯಯ್ಯ, ನಾನೇನು ಹುಡ್ಗಿ ಮಾಡ್ಕೊಂಡೆ ಇಂದು ಓಡ್ ಬರಕ್ಕೆ ಹಿಂಗೇನಿ ಓಡೋಗ್ತಾವ ಹಂಗೇನಿ, ನಿಧಾನಕ್ಕೆ ಹೋಗಕ್ಕಾಗಲ್ಲ. ತುಂಬ ತಿಂದೇವಲ್ಲ, ಅದಕ್ಕೇನೆ ಓಡೋಗ್ತವೆ. ಇಲ್ಲೆಲ್ಲ ನಿಂತ್ಕೊಂಡು ಸುಮ್ಮನೆ ಮೆಯ್ಯನ ಅಂಬಲ್ಲ. ಹಾ, ನನ್ನ ಹುಲ್ಲೈತೆ ಹಂಗೇನಿ, ಸೊಪ್ಪು ಹುಲ್ಲು ಅದು ಇದು ಅಳಮುಳ ಮಸ್ತಾಗೈತೆ, ತಿಂಬಲ್ಲ, ಸುಮ್ಮನೆ ತಲೆ ಎತ್ಕೊಂಡು ಹೋಗ್ತವೆ. ಹಾ, ದೇವ್ರಂತಾವು.
ಓ, ಏನು ಸಾಕಮ್ಮ, ಇವತ್ತು ಇತ್ಲ ಹೊಡ್ಕೊಂಡ್ ಬಂದ್ಬಿಟ್ಟಿದ್ಯಾ ಕುರಿಮರಿನ? ಹ್ಞೂ.
ಅಜವ್, ಸುಮ್ಮನೆ ಹೋಗತ್ ಕಲ್ತ್ಕ, ನಾನು ಎತ್ಲಗಾನ ಹೊಡ್ಕೊಂಬತ್ತೀನಿ. ಹಾ, ಇಷ್ಟ್ ದಿನ ಬರ್ತಿರ್ಲಿಲ್ಲ, ತಿರ್ಗಾಲೆ ಬಂದ ಇಲ್ಲಿಗೇನೆ.
ಅಯ್ಯೋ ಸಾಕಮ್ಮ, ನಾನು ಸುಮ್ಮನೆ ಇತ್ಲಾಗ ಬಂದಿದ್ದೆ ಹೊಲ್ದ ಕಡೆಗೆ, ನೋಡ್ಕೊಂಡು ಹೋಗೋಣ ಅಂತಾನ. ನಮ್ದು ನಾವೊಂದಿಟ್ಟು ತೊಗರಿಕಾಯಿ ಹಾಕಿದ್ವಾ, ಅಲ್ಲಿ ಯಾರನ್ನ ಕುರಿ ಪರಿ ಬಿಡ್ಕೊಂಡೇರೆ ಅಂತ ನೋಡಕ್ ಬಂದಿದ್ದೆ. ನಮ್ದೇನು ಮ್ಯಾಕೆ ಮರಿ ನಾ ಇವತ್ತು ಮಂತಾಗೆ ಕಟ್ಟಾಕಿದ್ದೀನಿ, ಹೊಡ್ಕೊಂಡ್ ಬಂದಿಲ್ಲ. ಹಾಂ.
ಹೌದಾ, ಸರಿ ಸರಿ ಆತು, ಹೋಗು ಮಂತಕ್ ಹೋಗು.
ಯಾಕೆ ಸಾಕಮ್ಮ ಬೇಜಾರು ಮಾಡ್ಕೊಂಡಿದ್ಯಾ, ಏನಾಯ್ತು? ಹಾಂ, ಅಲ್ಲ ನಾನು ಮತ್ತೆ ಬರೋ ಔಷಧಿ ಕೊಟ್ಟಿದ್ನಲ್ಲ, ಅದು ಚೆನ್ನಾಗಿ ಕೆಲಸ ಮಾಡ್ತಾ? ಹಾಂ.
ಅಯ್ಯೋ ಹೋಗಜ್ಜವ್, ಅದೇನಾದ್ರೂ ಚೆನ್ನಾಗಿ ಕೆಲಸ ಮಾಡಿದ್ರೆ, ನಾನು ಅಂದ್ಕೊಂಡಂಗೆಲ್ಲ ಆಗಿದ್ರೆ ನಾನು ಯಾಕೆ ಹಿಂಗಿರ್ತಿದ್ದೆ ಹೇಳು ಸಪ್ಪುಗೆ? ಹಾ, ಮತ್ ಬರೋ ಔಷಧಿ ಏನೋ ತಂದು ಕೊಟ್ಟೆ, ಆದ್ರೆ ನನ್ನ ಸೊಸೆಗೆ ಅದು ಯಾವ ಹೇಳಿಲೋ ಏನು, ಮತ್ತೆ ಬರೋ ಔಷಧಿ ತಂದೆ ಹೇಳಿ ಮತ್ತೆ ಅಂತಾನೆ ಗೊತ್ತಾಗಿ ಅದನ್ನ ನನಗೆ ಕುಡಿಸ್ಬಿಟ್ಲು ಬಲವಂತ ಮಾಡಿ. ಹಾ, ನಾನೇ ಕುಡ್ದು ತೂರಾಡ್ತಿದ್ದೆ. ಹಾ, ನಿನಗೆ ಗೊತ್ತಿಲ್ವೇ?
ನಾನು ಊರಾಗಿರ್ಲಿಲ್ಲ 2 ದಿವಸ. ನಮ್ಮಳು ಹೋಗಿ ಹೇಳಲ್ಲ ನಮ್ಮ ಅಜ್ಜಿ, ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ, ಬರ್ಲೇ ಇಲ್ಲ ಅವಳು. ಹಾಂ, ಹಂಗಾರೆ ಹಂಗಾಗಿತ್ತೇನು? ಅಯ್ಯೋ ದೇವ್ರೇ, ನೀನು ಮತ್ತೆ ಬಂದು ನೀನು ಹಂಗಾರೆ ತೂರಾಡ್ತಿದ್ದೆ. ಅಯ್ಯೋ ಅಲ್ಲ, ನೀನು ಗೊತ್ತಾಗೋದು ಬೇಡ್ವಿ, ನೀನು ಯಾಕೆ ಕುಡಿಯಕ್ಕೆ ಹೋಗಿದ್ದೆ, ನೀನು ಸಸಿ ಕುಡ್ಸೋದು ಬಿಟ್ಟು?
ಏನ್ ಮಾಡೋದಜ್ಜ, ಅವಳಿಗೆ ಅದು ಹೆಂಗ್ ಗೊತ್ತಾತೋ ಏನೋ ಗೊತ್ತಿಲ್ಲ. ಹಾ, ಗೊತ್ತಾಗಿ ನನಗೆ ಕುಡಿಯಂಗ್ ಮಾಡ್ಬಿಟ್ಲು. ಏನ್ ಮಾಡೋದು, ಅದ್ರಾಗ ನನಗೆ ಮತ್ತೆ ಬರೋ ಔಷಧಿ ಐತೆ ಅಂತ ಹೇಳಕ್ಕೂ ಆಗ್ತಿಲ್ಲ. ಕುಡಿಯಿದಂಗೆ ಇದ್ರೆ ಅವಳಿಗೆ ಅನುಮಾನ ಬರುತ್ತೆ ಎಂಬುದು ಬೇರೆ. ಅದಕ್ಕೆ ಇನ್ನೇನ್ ಮಾಡೋದಂತ ಬಲವಂತ ಮಾಡಿ ಅವಳು ಕುಡಿಸ್ಬಿಟ್ಲು. ಅಯ್ಯೋ, ಕುಡ್ದು ನನ್ನ ಪಾಡು ಯಾರಿಗೆ ಹೇಳ್ತೀಯ ಹೇಳು. ಹಾ, ಈಗ ಏನ್ ಮಾಡೋದು, ಆ ಮನೆ ಹೆಂಗಾದ್ರೂ ಮಾಡಿ ನನ್ನ ಹೆಸ್ರಿಗೆ ಮಾಡಿಸ್ಕೋಬೇಕು ಅಂದ್ರೆ ಅದಾಗ್ತಾನೇ ಇಲ್ಲ. ಹಾ.
ನಿಂದೊಂಥರ ಸಮಸ್ಯೆ, ನಂದೊಂಥರ ಸಮಸ್ಯೆ. ಹ್ಞೂ, ನಮ್ಮ ಅಜ್ಜಿನ ನಾನು ಕರ್ಕೊಂಬರಕ್ಕೆ ಹೋದ್ರಿ, ನಾನು ಬರಲ್ಲ, ನೀನೇ ಹೋಗು, ನಿನ್ನ ಕಾಟ ಯಾರು ಸಹಿಸ್ಕೊಂತಾರಲ್ಲಿ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಸಾಯತಕ್ಕನ ಅಂತಾಳಲ್ಲ ಸಾಕಮ್ಮ. ಅಲ್ಲ, ಯೋಟೊಂದು ಒಡವೆ ಐತಿ, ಹಾಂ, ಸೊಂಟದ ಪಟ್ಟಿ, ಆಮೇಲೆ ಇದು ಕಾಸಿನ ಸರ, ಆಮೇಲೆ ಹಣೆ ಬೊಟ್ಟು, ಪದ್ಕ, ಯೋಟೊಂದು ಒಡವೆ ಐತಿ, ರೇಷ್ಮೆ ಸೀರೆ ಇದೆ ಒಂದು ಎರಡು ಮೂರು. ಹಾಂ, ಎಲ್ಲ ಬಿಟ್ಟು ಅಲ್ಗೋ ಕುಕ್ಕೊಂಡವಳೆ. ಹಾಂ, ನಾನೇನೋ ಮಾಡಬಾರ್ದು ಮಾಡ್ತೀನಿ ಏನೋ ಇವಳಿಗೆ, ಅವಳಿಗೆ ಕಾಟ ಕೊಡ್ತೀನಿ ಏನೋ ಅಮ್ಮಂಗೆ. ಹಾಂ, ನಾನೆಲ್ಲ ಒಂದು ತುತ್ತು ಮುದ್ದೆ ಉಮ್ತೀನಿ, ಅದನ್ನ ಮಾಡಿಕ್ಕಕ್ಕೆ ಹಂಗೇನೆ ಸಾಕಾಗುತ್ತಂತವಳೆ. ಅದಕ್ಕೇನೆ ಜಗಳ ಮಾಡ್ಕೊಂಡು ಅಲ್ಲೋ ಕುಕ್ಕೊಂಡವಳೆ. ಬಾರಿ ಅಂದರೆ ಬರಲ್ಲ ಅಂತಂದ್ಲು, ನಾನು ಅದೇ ಬಂದೆ. ಹಾಂ, ಆ ಒಡವೆನೆಲ್ಲ ನಾನು ಕಾತ್ಕೊಂಡು ಕುಕ್ಕಮ್ಮಕ್ಕಾಗುತ್ತೀನಿ ಸಾಕಮ್ಮ, ನೋಡು ಯೋಟೊಂದು ಒಡವೆ ಐತಿ. ಹಾಂ.
ಆ, ಅಷ್ಟೊಂದೈತ ಅವಜ್ಜಿದ ಒಡವೆ? ಆ ಒಡವೆನೂ ತಗೊಂಡೋಗ್ಲಿಲ್ವಾ? ಒಡವೆ ತಗೊಂಡೋಗಕ್ಕಾದ್ರೂ ಬರ್ಲಿಲ್ವಾ ಅವಜ್ಜಿ?
ನನಗೇನು ಬೇಡ, ನೀನೇ ಇಕ್ಕೊಂಡು ಮಜಾ ಮಾಡು, ನಿನ್ನ ಒಡವೆನೂ ಬೇಡ, ಯಾತು ಬೇಡ, ನಿನ್ನ ಸೀರೆನೂ ಬೇಡ ಅಂತ ಹೇಳಿ ಹೇಳ್ತಾಳಲ್ಲ, ಒಡವೆಗಾದ್ರೂ ಬತ್ತಾಳೇನೋ ಅಂತ ಹೇಳಿ ಕರೆದ್ರಿ. ಹಾಂ, ನೋಡ್ ಸಾಕಮ್ಮ, ಕಿವಿ ಜುಮ್ಕೆ ಇದಾವೆ ಎರಡು ಜೊತಿನ. ಹಾಂ, ಅವು ಅಷ್ಟು ಬಿಟ್ಟು ಹೋಗಿ ಅಲ್ಲೋ ಕುಕ್ಕೊಂಡೆವಳೆ. ಹಾಂ.
ಆ ಆಟೊಂದು ಒಡವೆ ಐತಾ ಈ ಅಜ್ಜಂತಾಗಿ? ಅಷ್ಟೊಂದು ಒಡವೆ ಮಾಡ್ಸಿದ್ನ ಆ ಅಜ್ಜಿಗೆ? ಅಯ್ಯೋ ರಾಮ, ಆ ಅಜ್ಜಿ ಅಂತಾಳೆ ಮಾರಯ್ಯ. ಆಟೊಂದು ಒಡವೆ ಎಲ್ಲ ಬಿಟ್ಟು ಅಲ್ಲೋ ಕುಕ್ಕೊಂಡವಳೆ. ನನ್ನ ತಳಾಗಿದ್ರೆ ಏನೂ ಇಲ್ಲ, ಎಲ್ಲ ಒಡವೆ ಎಲ್ಲ ಯಾವನ ಒತ್ ಕಿತ್ಕೊಂಡು ಹೋದನು ಅಂತ ಹೇಳಿ ಇಲ್ಲೇ ಇರ್ತಿದ್ದೆ. ಹಾ, ಅಲ್ಲ, ಈ ಅಜ್ಜಿಗೆ ಈ ಅಜ್ಜನಿಗೆ ಒಂದಿಟ್ಟು ಮುದ್ದೆ ಈಕಿ ಮಾಡಿಕ್ಕಾಗಲ್ಲ ಅಜ್ಜಿ ಮೂರತ್ತುನು. ಹಾ, ಇವನೇನೋ ಒಂದಿಟ್ಟು ಸಲ್ಲಾಟಗಾರ ಸಲ್ಲಾಟ ಆಡ್ತಾನೆ. ಹಾ, ಅದಕ್ಕೆ ಹೋಗಿ ಅಲ್ಲಿ ಕುಕ್ಕೊಂಡವಳಲ್ಲ ಮುದುಕಿ.
ಸಾಕಮ್ಮ, ಸಾಕಮ್ಮ, ಏನು ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಹಾಂ, ನೋಡು, ಇದು ಸರಿನಾ? ನೀನೇ ಹೇಳು.
ಅಲ್ಲ ಕಣಜ್ಜ, ಆಟೊಂದು ಒಡವೆ ಮಾಡ್ತಿದ್ಯಾ ನೀನು? ಆ ಅಲ್ಲ, ಅದನ್ನ ಎಲ್ಲ ತಗೊಂಡು ಹೋಗ್ಬೇಕಾಗಿತ್ತಲ್ಲ ಅಜ್ಜಿ, ಹೆಂಗಿಲ್ಲೇ ಬಿಟ್ಟೋದ್ಲು?
ಆ ತಗೊಂಡೋಗಕ್ಕೆ ನಾನು ಬಿಟ್ಬಿಡ್ತೀನಾ? ನೀನಿಲ್ಲ ಅಂದಮೇಲೆ ಒಡವೆ ಯಾಕೆ? ಇಲ್ಲಿಗೆ ಬರಂಗಿದ್ರೆ ಮಾತ್ರ ಈ ಒಡವೆ ನಿನಗೆ ಕೊಡೋದು ಅಂತ ಅಂದೆ. ಅದಕ್ಕೆ ನೀನು ಬೇಡ, ನಿನ್ನ ಒಡವೆನೂ ಬೇಡ, ನೀನೇ ಇಕ್ಕೆ ಹೋಗು ಅಂತ ಹೇಳಿಳು ಅವಜ್ಜಿ. ಹಾಂ, ನೋಡು ಯೋಟ್ ದಿಮಾಕು.
ದಿಮಾಕೆ ಮತ್ತೀಗ. ಅಲ್ಲ, ಆಟೊಂದು ಒಡವೆ ಬಿಟ್ಟು ನೀನು ಬೇಡ, ನೀನು ಒಡವೆನೂ ಬೇಡ ಅಂತ ಹೇಳಿ ಹೋಗಿ ಕುಕ್ಕೊಂಡವಳೆ ಅಂದ್ರೆ ಆ ಅಜ್ಜಿಗೆ ಗ್ಯಾರಂಟಿ ದಿಮಾಕೆ ಬಿಡು. ಹಾ, ಅಯ್ಯೋ ರಾಮ, ಅಲ್ಲ ನಿಂತಾಗೆ ಈಟೊಂದು ಒಡವೆ ಐತೆ ಅಂತ ನನಗೆ ಗೊತ್ತೇ ಇರ್ಲಿಲ್ವಲ್ಲ ಅಜ್ಜ ಇಷ್ಟ್ ದಿನನ? ಹಾ.
ಅಯ್ಯೋ, ನಾನು ಯಾರ ತಗೂ ಹೇಳಕ್ಕೆ ಹೋಗಿಲ್ಲ ಊರಾಗಿ. ಯಾಕೆ ಬೇಕು? ಆಮೇಲೆ ಒಡವೆ ಐತಿ ಅಂತ ಹೇಳಿ ಯಾವ ನನ್ನ ಬೀಗ ಹೊಡೆದು ಎಲ್ಲ ದೋಚ್ಕೊಂಡೋದ್ರೆ ಅದಕ್ಕೇನೆ ಯಾತು ಇಲ್ಲ ಅಮ್ಮಂಗೆ ಹಳೆ ಮನೆಗೆ ಐದೀನಿ. ಹ್ಞೂ, ಒಂದು ಹಳೆ ಪೆಟ್ಟಿಗೆಗೆಲ್ಲನ ತುಂಬಿಕ್ಕಿದ್ದೀನಿ.
ಹೌದಾ? ಎಲ್ಲ ಬಂಗಾರದ ಒಡವೆನೆ ತಾನೇ? ಹಾ.
ಹ್ಞೂ ಕಣ್ಸಾಕಮ್ಮ. ಅಯ್ಯೋ, ಬಂಗಾರದ ಒಡವೆ ಅಲ್ದಿದ್ರೆ ನಾನು ಯಾಕೆ ಅದನ್ನ ಹಳೆ ಟ್ರಂಕ್ನಾಗ ಇಕ್ಕೊಂಡು ಕಾಯ್ತಿದ್ದೆ ಹೇಳು? ಕಾವಲು ಕಾಯ್ತಿದ್ದೆ. ಹಾಂ, ಅತ್ಲಾಗೆಲ್ಲನ ಬಿಸಾಕಿ, ಯಾವನ ನಕಲಿವಾಗಿದ್ರೆ ಅತ್ಲಾಗನ ಬಿಸಾಕಿ ಹೋಗ್ತಿದ್ದೆ. ಹಾಂ, ಬಂಗಾರದವಾಗತ್ಕೆ ಮತ್ತೀಗ ಪೆಟ್ಟಿಗೆ ಕಿಕ್ಕೊಂಡು ನಾನು ಅಲ್ಲೇ ಮನೆ ಕಂಡಿರ್ತೀನಿ, ಎಲ್ಲಿ ಅತ್ಲಾಗೂ ಹೋಗಲ್ಲ. ಹಾಂ.
ನನ್ನ ಕುರಿಮರಿಗಳು ಅತ್ಲಾಗೋದ್ವು. ನಡಿಯಜ್ಜ, ಅಲ್ಲಿ ಅಲ್ಲಿ ನಿಂತ್ಕೊಂಡು ಮಾತಾಡೋಣ. ಕುರಿಮರಿಗಳು ಆಮೇಲೆ ಯಾರು ಯಾರು ಅಲ್ದಕನ ಓದ್ಗಿದಾವು. ಹ್ಞೂ, ಯಾಕೆ ಬೇಕು? ಆಮೇಲೆ ಅವ್ರು ನಾ ಹೇಳ್ದಂಗೆ ಆಡ್ತಾರೆ. ನಡಿ ನಡಿ, ಅಲ್ಲಿ ನಿಂತ್ಕೊಂಡು ಮಾತಾಡೋಣ. ಅಯ್ಯೋ ದೇವ್ರಿ, ಈ ಮುದ್ಕ ಇಷ್ಟೊಂದು ಒಡವೆ ಇಕ್ಕೇಣಿವ್ನ ನನಗೆ ಗೊತ್ತೇ ಆಗ್ಲಿಲ್ವಲ್ಲ ಇಷ್ಟು ದಿನನ. ಹಾ ಬಾರಜ್ಜ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಬಾ ಜೊತೆಗಂಗೆ. ಹ್ಮ್.
ಆ ಸಾಕಮ್ಮ, ಜೊತೆಗೆ ಬಾ ಅಂತ ಕರಿತಾ ಇದೆಯಾ? ಇಷ್ಟು ದಿನ ನನ್ನ ಜೊತೆಗೆ ಬರಬೇಡ, ನನ್ನ ಹಿಂದೆ ಬರಬೇಡ, ಹೋಗು ನೀನು ಅಂತ ಹೇಳಿ ಹೇಳ್ತಿ ಬೈತಿದ್ದೆ. ಇವತ್ತು ನೋಡಿರೆ ಜೊತೆಗೆ ಬಾ ಅಂತ ಇದೆಯಲ್ಲ ಸಾಕಮ್ಮ.
ಅಯ್ಯೋ ಏನು, ಇಷ್ಟು ದಿನ ನನಗೆ ಬುದ್ಧಿರ್ಲಿಲ್ಲ, ಅದಕ್ಕೆ ಹಂಗೆ ಬೈತಿದ್ದೆ ಅಷ್ಟೇನೆ. ಹಾ, ಬಾ, ಏನ್ ಪರವಾಗಿಲ್ಲ.
ಹ್ಞೂ, ಸರಿ ಸರಿ, ಬರ್ತೀನಿ.
ಬಾರಜೋ ಬಾ. ಪಾಪ ನೀನು ಒಬ್ಬಂಟ್ಗ, ನಿನಗೂ ಬೇಜಾರಾಗುತ್ತೆ. ಪಾಪ ಒಜ್ಜಿ ಬೇರೆ ಬಿಟ್ಟು ಹೋಗ್ಯವಳೆ ನಿನ್ನ ಒಬ್ಬಂಟಿ ಮಾಡಿ. ಹಾ, ಏನೋ ನಾನು ಕುರಿ ಮರಿ ಹೊಡ್ಕೊಂಬತ್ತೀನಿ ಅಂತ ನೀನ್ ಬೇಜಾರಕ್ಕೆ ಮಾತಾಡಕ್ ಬತ್ತಿ. ಹಾ, ನಾನು ಅದನ್ನೇ ತಪ್ಪು ತಿಳ್ಕೊಂಡಿದ್ದೆ ಇಷ್ಟು ದಿನ. ಹಾ, ಬಾ, ಈಗ ಅರ್ಥ ಆಯ್ತು ನಿನ್ ಕಷ್ಟ ಏನು ಅಂತ ನನಗೆ. ಬಾರಜೋ ಬಾ. ಹಾ, ನಾನೇನ್ ಬೈಯಲ್ಲ, ಬಾ.
ಹೌದೇನು ಸಾಕಮ್ಮ? ನಿಜವಾಗ್ಲೂ ಇನ್ಮೇಲೆ ನಿನ್ನ ಜೊತೆಗೆ ಬಂದರೆ ನಾನು ಬೈಯಲ್ವಾ? ಹಾಂ, ಹೇಳು.
ಅಯ್ಯೋ, ನಿನ್ನಂತ ವಯಸ್ಸಾಗಿರೋ ಮುದ್ಕುನ್ನ ಬೈಯಕ್ಕಾಗತ್ ನಾನು? ಹಾ, ಬೈಯಲ್ಲ ಬಿಡು. ಹಾ, ಏನೋ ಯಾರನ್ನ ಆಡ್ಕೊಂತಾರೆ ಅಂತ ಇಷ್ಟು ದಿನ ಹಂಗೆ ಬೈತಿದ್ದೆ ಅಷ್ಟೇನೆ. ಹಾ ಬಿಡು, ಯಾರು ಆಡ್ಕೊಂಡ್ರೇನು ಬಿಟ್ರೇನು ಏನು.
ಏನು ಆಗ್ಬೇಕಾಗಿಲ್ಲ, ನಮ್ಗೆ ಏನು ಸಮಸ್ಯೆ ಇಲ್ಲ. ಹಾ, ಬಾ ಇತ್ಲಾಗೆ, ಕುರಿ ಮರಿಗಳು ಇಲ್ಲೇ ಮೇಯ್ತಾ ಇದಾವೆ, ಇಲ್ಲೇ ಕುಕ್ಕೊಂಡು ಮಾತಾಡೋಣ ಬಾ ಇಲ್ಲಿ. ಹಂಗಾರೆ ಎಲ್ಲ ಬಂಗಾರದ ಒಡವೆ ಏನು? ಆ, ಅಲ್ಲ, ನೀನ್ ನೋಡಿರಿ ಆಟೊಂದು ಒಡವೆನ ಮನೆಗೆ ಇಕ್ಕೊಂಡಿದ್ಯಾ ಅಂತ ಯಾರಿಗೂ ಅನ್ಸೋದೇ ಇಲ್ಲ ಅಲ್ಲ ಜಾ. ಆ, ಒಂದ್ ಚಿಕ್ಕ ಅನುಮಾನನೂ ಬರಲ್ಲಪ್ಪ ನಿನ್ನಂತಾಗೆ ಆಟೊಂದು ಒಡವೆ ಐತಿ ಬಂಗಾರದ್ದು ಅಂತಂದ್ರೆ. ಹಾ, ನೋಡು ಅವಜ್ಜಿನ. ಅಯ್ಯೋ, ಅವಜ್ಜಿಗೇನಪ್ಪ ಒಂದೀಟುನು ಇದೇ ಇಲ್ವೇನಪ್ಪ ಜವಾಬ್ದಾರಿ? ನೋಡು, ಆಟೊಂದು ಒಡವೆ ಬಿಟ್ಟು ಅಲ್ಲೋ ಕುಕ್ಕೊಂಡಿರೋದ, ಒಡವೆನೂ ಬೇಡ ನೀನು ಬೇಡ ಅಂತಾನ. ಅಯ್ಯೋ ರಾಮ.
ನೋಡ್ ಸಾಕಮ್ಮ, ಹಾಂ ಬಿಡು. ಅವಳು ಬರ್ದಿದ್ರೆ ಓಟೆ ಅವತ್ತು ನಾನೇನೆ ಯಾರಿಗಾದ್ರೂ ಕೊಡ್ತೀನಿ ಅಷ್ಟೇನೆ. ನನ್ನ ಯಾರು ನೋಡ್ಕೊಂತಾರ ಸೆನಾಕೆ ಅವ್ರಿಗೆ ಕೊಡೋದು ಅಷ್ಟೇನೆ. ಹಾಂ, ಅಲ್ಲ, ದಿಮಾಕ್ ಮಾಡೋರ್ಗೆ ಯಾಕೆ ಕೊಡಬೇಕು ಹೇಳು? ಅಲ್ಲ, ಈ ವಯಸ್ಸಿನಾಗೆ ನನ್ನ ಒಂಟಿ ಮಾಡಿ ಅಲ್ಲೋ ಕುಕ್ಕರಿಸ್ಕೊಳಲ್ಲ ಮುದುಕಿ. ಹಾಂ, ಅವಳಿಗೆ ಕೊಡ್ಬೇಕಿ?
ಏ ಅಯ್ಯ, ಅಲ್ಲ, ಆಟೊಂದು ಒಡವೆ ಮಾಡ್ಸೋರು ಮುನ್ಸ್ಕೊಂಡು ಹೋಗಿ ಅದ್ ನೋಡು ಅವಜ್ಜಿ. ಅವಜ್ಜಿ ನೀನ್ ಯಾಕೆ ಕೊಡ್ತೀಯ ಒಡವೆನ? ಸುಮ್ಮನೆ ನೀರು ಕೊಡಕ್ ಹೋಗ್ಬೇಡ. ವಯಸ್ಸಾದ ಕಾಲದಾಗೆ, ಮೆತ್ಕಾದ ಕಾಲದಾಗೆ ನೀನ್ ಯಾರನ್ನ ನೋಡ್ಕೊಂತಾರಲ್ಲ ಸೆನಾಕಿ, ಅವರಿಗೆ ಕೊಡಿವೆಂತಿ. ಹ್ಞೂ, ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ, ನೀನೇನು ಯೋಚನೆ ಮಾಡಬೇಡ. ನಿನ್ನ ಒಂಟಿ ಮಾಡಲ್ಲ ನಾನು. ಹಾ, ನನಗೆ ಇಷ್ಟು ದಿನ ನಿನ್ನ ಬಗ್ಗೆ ಗೊತ್ತಿರ್ಲಿಲ್ಲ ಪಾಪ. ಇವಾಗ ಅಯ್ಯೋ ಅನ್ಸುತ್ತೆ, ಅಯ್ಯೋ ಪಾಪ ನೋಡು ಅಂತ ಅನ್ಸುತ್ತೆ. ವಯಸ್ಸಾಗೈತೆ, ಈ ವಯಸ್ಸಿನಾಗೆ ಒಂಟಿ ಆಗೈತಲ್ಲ ಅಂತೇಳಿ ನನಗೆ ಬೇಜಾರಾಗ್ತೈತೆ ನಿನ್ನ ನೆನೆಸ್ಕೊಂಡ್ರೆ. ಹಾ, ಪಾಪ ಎಷ್ಟು ಕಷ್ಟಪಡ್ತಾ ಇದೆಯಾ ನೋಡು.
ನನ್ನ ಕಷ್ಟ ನೀನಾದರೂ ಅರ್ಥ ಮಾಡ್ಕೊಂಡಲ್ಲ ಸಾಕಮ್ಮ. ಹ್ಞೂ, ಅಷ್ಟೇ ಸಂತೋಷ ಬಿಡು. ನಾನಿದ್ದೀನಿ ಅಂತ ಹೇಳ್ದಲ್ಲ, ನನಗೆ ಇವಾಗ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯ್ತು. ಹ್ಞೂ.
ಅಯ್ಯೋ ಅಜ, ಬೇಜಾರು ಮಾಡ್ಕೋಬೇಡ. ನಾನೇನಂದ್ರೆ ಇಷ್ಟು ದಿನ ನಿನ್ನ ಬಗ್ಗೆ ಸರಿಯಾಗಿ ಗೊತ್ತಿರ್ಲಿಲ್ಲ. ಏನೋ ನೀನು ಸಲ್ಲಾಟ್ಗಾರ, ನನ್ನಿಂದ ಬತ್ತೀಯ, ನೋಡ್ದಾರು ಏನೋ ತಪ್ಪು ತಿಳ್ಕೊಂತಾರೆ ಅಂತನ ಹಂಗೆ ಬೈತಿದ್ದೆ ಅಷ್ಟೇನೆ. ಬೇಜಾರಾಗ್ಬೇಡ, ಇನ್ಮೇಲೆ ನಿನ್ನ ಹಂಗೆಲ್ಲ ಬೈಯಲ್ಲ. ಹಾ, ಅಲ್ಲ, ಒಡವೆಗಳು ನಿನ್ನ ಮನೆಗೆ ಇದಾವ ಎಲ್ಲನ? ಎಲ್ಲ ಸರಿಯಾಗಿ ಇಕ್ಕೊಂಡಿದ್ಯಾ ತಾನೇ? ಹಾ, ಎಲ್ಲ ಚೆನ್ನಾಗಿದ್ದಾವೆ?
ಹ್ಞೂ ಕಣ್ ಸಾಕಮ್ಮ, ಎಲ್ಲ ಚೆನ್ನಾಗಿದ್ದಾವೆ, ಸರಿಯಾಗಿ ಇಕ್ಕೊಂಡಿದ್ದೀನಿ. ಯಾಕೆ ಕಳ್ಳರು ಬಂದ್ರೂ ಸಿಗಲ್ಲ ಅಂಥ ಜಾಗದಾಗ ಇಕ್ಕಿದ್ದೀನಿ. ಹಾಂ, ಬೇಕಂದರೆ ಬಾ, ಕುರಿಮರಿನ ಮಂತ ಕಟ್ಟಾಕಿ ಸಾಯಂಕಾಲಕ್ಕೆ ಬಾ ನಮ್ಮ ಮನೆಗೆ, ತೋರಿಸ್ತೀನಿ ಯಾವ್ಯಾವ ಒಡವೆ ಇದ್ದಾವೆ ಅಂತಾನ ನೀನೇನೆ. ಹ್ಞೂ, ನಾನೇನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂತ ಇದೀಯೆ? ಹಾಂ, ನಾನು ಯಾಕೆ ಸುಳ್ಳು ಹೇಳೋಣ? ಇರೋದು ಇದ್ದಂಗೆ ಹೇಳ್ತಾ ಇದ್ದೀನಿ.
ಹ್ಞೂ, ಸರಿ ಸರಿ. ಈ ಸಾಯಂಕಾಲ ಹೊತ್ತು ಮುಂಚೆ ಕುರಿಮರಿಗಳು ನಮ್ಮ ಮಂತ ಕೊಡ್ಕೊಂಡೋಗಿ 3 ಗಂಟೆ 4 ಗಂಟೆ ಹಂಗೆ ಬರ್ತೀನಿ. ನೀನು ಮಂತ ಇರೋ ಹಂಗೆ ಎಲ್ಗೂ ಹೋಗ್ಬೇಡ. ಹಾಂ, ಯಾವ್ಯಾವ ಒಡವೆ ಹೆಂಗೆಂಗೆ ಇದಾವೆ, ಹೆಂಗೆಂಗೆ ಇಕ್ಕಿದ್ಯೋ ಏನೋ, ನಾನು ಬಂದು ಸರಿಯಾಗಿ ಇಕ್ತೀನಿ. ಹಂಗ ತೋರ್ಸಿವೆಂತಿ. ಹಾಂ, ಹೆಂಗ ನಿನ್ಗೆ ಇಷ್ಟ ಇದ್ರೆ ತೋರ್ಸು, ಇಲ್ದಿದ್ರೆ ಏನು ಪರವಾಗಿಲ್ಲ.
ಓ, ನಿನಗೆ ತೋರಿಸ್ತೆ, ಇನ್ಯಾರಿಗೆ ತೋರಿಸ್ಲಿ ಸಾಕಮ್ಮ? ಹಾಂ, ನನ್ನ ಬಗ್ಗೆ ಅಯ್ಯೋ ಅಂತ ಇರೋಳು ನೀನು ಒಬ್ಳೇನೆ. ಹಾಂ, ತೋರಿಸ್ತೀನಿ ಬಾ, ನಿನಗೆ ತೋರಿಸ್ತೆ, ಇನ್ಯಾರಿಗೆ ತೋರಿಸ್ಲಿ ಹೇಳು? ಒತ್ತು ಮುಂಚೆ ಬಾ. ನಾನಿವಾಗ ಮಂತಕ್ಕೆ ಹೋಗ್ತೀನಿ. ಅದೊಂದು ಮ್ಯಾಕೆ ಮರಿ ಐತೆ, ಒಂದಿಟ್ಟು ಹುಲ್ಲು ಹಾಕಿ ಬಂದಿದ್ದೆ, ಒಂದಿಟ್ಟು ನೀರು ಇಕ್ತೀನಿ ಹೋಗಿ. ಇನ್ನೇನು ನಾನೇನು ಹೊಡ್ಕೊಂಬರ್ಲಿಲ್ಲ ಇವತ್ತು ಬಿಡತ್ಲಾಗೆ. ಅದೊಂದು ಇನ್ನೇನು ಹೊಡ್ಕೊಂಡು ಹೋಗೋಣ, ನನಗೂ ಬೇಜಾರು ಅಂತ ಅನ್ನಿಸ್ತು. ನೀನು ಬೇರೆ ಬೈತಿದ್ದಲ್ಲ, ಅದಕ್ಕೆ ಹೊಡ್ಕೊಂಬರ್ಲಿಲ್ಲ. ಹಾಂ.
ಇನ್ಮೇಲೆ ನಾನು ನೀನು ಬೈಯಲ್ಲ. ಇನ್ಮೇಲೆ ನಾನು ನೀನು ಸೇರಿ ನನ್ನ ಕುರಿಮರಿಗಳು, ನಿನ್ನ ಮ್ಯಾಕೆ ಮರಿ ಎಲ್ಲ ಜೊತೆಗೆ ಮೇಸನ. ಹಾಂ, ಹೋಗು ಇವಾಗ ಮಂತಕ್ಕೆ. ನಾನು ಕುರಿಮರಿನ ಹೊಡ್ಕೊಂಡ್ ಬರ್ತೀನಿ. ಇಲ್ಲ ಆಸೆ ಹಂಗೆ ನೀರು ಕುಡಿಸ್ಕೊಂಡು, ಅಲ್ಲಿ ತೋಟದಾಗ ಯಾರ ನೀರು ಎತ್ತೇವ್ರೇನೋ, ನೀರು ಕುಡಿಸ್ಕೊಂಡು ಬಂದು ಬಿಡ್ತೀನಿ ಜಲ್ದು. ನೀನು ಮಂತಾಗಿರಿ, ಎಲ್ಲೂ ಹೋಗ್ಬೇಡ ಹಂಗ.
ಹ್ಞೂ, ಸರಿ ಸಾಕಮ್ಮ, ಜಲ್ದ್ ಬಾ.
ಆಹಾ, ಕಾಸಿನ ಸರ, ಡಾಬು, ತಲೆಬೊಟ್ಟು, ಜುಮ್ಕೆ, ಎಷ್ಟೊಂದು ಒಡವೆ ಇದಾವಂತೆ ಈ ಮುದ್ಕುಂತಾಗಿ. ನಾನ್ ನೋಡು ಈ ಮುದ್ಕುನ ಬೈದು ಬೈದಿಕ್ಕಿದ್ದೆ. ಅಯ್ಯಯ್ಯೋ, ಯಾರಿಗುಂಟು ಯಾರಿಗಿಲ್ಲ. ಅಲ್ಲ, ಆ ಅಜ್ಜಿಗೆ ಬುದ್ಧಿ ಇದ್ದಿದ್ರೆ ಇಲ್ಲೇ ಇರೋಳು. ಆಟೊಂದು ಒಡೆ ಹೆಂಗ್ ಬಿಟ್ಟೋಗಣ ಅಂತಾನ. ಹೋಗಿ ಹೋಗಿ ಇವನ್ ಕಾಟ ಸಹಿಸ್ಕೊಂಬಕ್ಕಾಗಲ್ಲ, ಇವನ್ಗೆ ಅಡುಗೆ ಮಾಡಿಕ್ಬೇಕಾಗುತ್ತೆ. ಸೆಲ್ಲಾಟ ಆಡ್ತಾನೆ ಅಂತಾನ ಜಗಳ ಮಾಡ್ಕೊಂಡು ಹೋಗಿ ಅಲ್ಲಿ ಕುಕ್ಕೊಂಡಿತ್ತಲ್ಲ ಮುದ್ಕಿ. ಹೋದ್ರೆ ಹೋಗ್ಲಿ ಬಿಡು. ನನಗೆ ಒಳ್ಳೆ <laughs> ಅವಕಾಶ. ಹೆಂಗೋ ನೋಡೋಣ ಇರು, ಯಾವ್ಯಾವ ಒಡವೆ ಏನೇನು ಹೆಂಗೆಂಗ ಇದಾವೆ ಅಂತಾನ. ಎಲ್ಲ ಬಂಗಾರದ ಒಡವೆನೇ ಅನ್ಸುತ್ತೆ. ನಕಲಿ ಒಡವೆ ಆಗಿದ್ರೆ ಅವನೇ ಕಿಕ್ಕೆ ಮನು. ಇವತ್ತು ಹೋಗಿ ನೋಡ್ತೀನಲ್ಲ, ಅವಾಗ ಗೊತ್ತಾಗುತ್ತೆ. ಕುರಿ ಮರಿಗಳೇ, ನಡೀರಿ ನಡೀರಿ, ಇವತ್ತು ಜಲ್ ಜಲ್ದಿ ಹೋಗ್ಬೇಕು ಮಂತಕ್ಕೆ. ನೀರ್ ಕುಡೀರಿ ಅಲ್ಲಿ. ಅಲ್ಲಿ ಯಾರನ್ನ ನೀರ್ ಎತ್ತವೇನ ಕಲೆದಾಗೆ ಬತ್ತಿರ್ತವೆ, ನೀರ್ ಕುಡ್ದು ನಡೀರಿ ಮನೆ ಕಡೆಗೆ. ಒತ್ತು ಮುಂಚೆ ಹೋಗ್ಬೇಕು ಇವತ್ತು. ನನ್ಗೊಂದಿಟ್ಟು ಕೆಲಸ ಐತಿ.